ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Star Suvarna ವಾಹಿನಿಲಿ ಪ್ರಸಾರವಾಗ್ತಿದ್ದಂಥ Ninaadena ಧಾರಾವಾಹಿ ಕೂಡ ಕೊನೆಗೂ ಮುಕ್ತಾಯಗೊಂಡಿದೆ. ಇದು ನಿಜಕ್ಕೂ ತುಂಬಾ ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ಯಾಕಂದರೆ ವಿಕ್ರಮ್ ವೇದ ಹೆಸರಲ್ಲೇ ತುಂಬ ಫ್ಯಾನ್ ಪೇಜ್ಗಳು ಕೂಡ ಕ್ರಿಯೇಟ್ ಆಗಿದ್ವು. ಅದರಲ್ಲೂ ಕೂಡ ವಿಕ್ರಮ್ ವೇದ ಅವರು ನಿಜ ಜೀವನದಲ್ಲೂ ಜೋಡಿ ಆಗ್ತಾರಾ ಎಂಬ ಪ್ರಶ್ನೆ ಚರ್ಚೆಗಳು ಕೂಡ ಶುರುವಾಗಿದ್ವು. ಆದರೆ ಈಗ ಸೀರಿಯಲ್ ಇದ್ದಕ್ಕಿದ್ದಂತೆ ಮುಕ್ತಾಯಗೊಂಡಿದೆ. ಇನ್ನು ಸೀರಿಯಲ್ ಮುಕ್ತಾಯಗೊಂಡಿರೋದ್ರ ಬಗ್ಗೆ ದಿಲ್ಖುಷ್ ಜೋಡಿ ಏನು ಹೇಳಿದೆ ಅಂತ ಈ ವಿಡಿಯೋ ಮೂಲಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ವಿಕ್ರಮ್ ವೇದ ಅವ್ರನ್ನ ಮಿಸ್ ಮಾಡ್ಕೊಳ್ತೀರಾ ಅನ್ನೋದಾದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.
ಸದ್ಯಕ್ಕೆ ವಿಕ್ದ ಕ್ಯಾರೆಕ್ಟರ್ ಎಂಡ್ ಆಗಿದೆ ಅಷ್ಟೇ.
Ninaadena ಎಂಡ್ ಆಗಿದೆ, ಬಟ್ ದಿಲ್ಖುಷ್ ಏನಾಗಿದೆ ಅದು ಎಂಡ್ ಆಗಿಲ್ಲ, ಆಗೋದಿಲ್ಲ.
ದಿಲ್ ಖುಷ್
So nothing to worry and
there are so much of surprise and ಅದನ್ನ ನಿಮಗೆ ಇವರೇ ಆಮೇಲೆ ಹೇಳ್ತಾರೆ. ಸೊ
ಇನ್ನು.
2 ಮಿನಿಟ್ಸ್ ಲೈವ್ ಇಲ್ಲ.